ಇನ್ನು ಈ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಫಂಡಿಂಗ್ ಮೂಲವನ್ನು ಕೆದಕ್ತಿರುವಂತಹ ಎನ್ಐಎ ಹಣವ್ಯೂಹವನ್ನ ಕತ್ತರಿಸಿ ಹಾಕಿದೆ. ಹಾಗಾದ್ರೆ ಎನ್ಐಎ ಟೀಮ್ಗೆ ಫಂಡಿಂಗ್ನ ಮೂಲ ಗೊತ್ತಾಗಿದ್ದು ಹೇಗೆ? ಫಂಡಿಂಗ್ ಬರ್ತಿದೆ ಅನ್ನೋ ಹಿಂಟ್ ಸಿಕ್ಕಿದ್ದಾದ್ರೂ ಎಲ್ಲಿ? ಎಲ್ಲಿದೆ ಒಂದು ರೋಚಕ ರಿಪೋರ್ಟ್.
ದೇಶದಾದ್ಯಂತ 93 ಕಡೆ ರೇಡ್ ನಡೆಸಿ 45 ಜನರಿಗೆ ಎನ್ಐಎ ಹೆಡೆಮುರಿ ಕಟ್ಟಿತ್ತು. ಅದಕ್ಕೆ ಕಾರಣ ಫಂಡಿಂಗ್. ಆದ್ರೆ ಈ ಫಂಡಿಂಗ್ ನ ಮೂಲ ಎನ್ಐಎಗೆ ಗೊತ್ತಾಗಿದ್ದೆ ಇಂಟ್ರೆಸ್ಟಿಂಗ್. ಅದೇನಂದ್ರೆ ಹೈದರಾಬಾದ್ನಲ್ಲಿ ನಡೀತಿದ್ದ ಕರಾಟೆ. ಕರಾಟೆ ಕ್ಲಾಸ್ ನೆಪದಲ್ಲಿ ಪಿಎಫ್ಐ ಸದಸ್ಯರಿಗೆ ಉಗ್ರ ಪಾಠ ಮಾಡ್ತಿದ್ದ ಬಗ್ಗೆ ತನಿಖಾಧಿಕಾರಿಗಳಿಗೆ ಮಾಹಿತಿ ಸಿಕ್ಕಿದೆ. ತೆಲಂಗಾಣದ ಹೈದರಾಬಾದ್ನ ಆಟೋ ನಗರ್ನಲ್ಲಿ ಅಬ್ದುಲ್ ಖಾದರ್ ಎಂಬಾತ ಕರಾಟೆ ಕ್ಲಾಸ್ ನಡೆಸ್ತಾ ಇದ್ದಂತೆ. ಆದ್ರೆ ಕರಾಟೆ ಕ್ಲಾಸ್ ಹೆಸರಿನಲ್ಲಿ ಪಿಎಫ್ಐ ಸದಸ್ಯರಿಗೆ ಉಗ್ರ ಚಟುವಟಿಕೆಗಳ ಬಗ್ಗೆ ತರಬೇತಿ ನೀಡುತ್ತಿದ್ದಂತೆ. ಹೀಗಾಗಿ ಅಬ್ದುಲ್ ಖಾದರ್ ಸೇರಿ 27 ಜನರ ಮೇಲೆ ಹೈದರಾಬಾದ್ ಎನ್ಐಎನಲ್ಲಿ ಪ್ರಕರಣ ದಾಖಲಾಗಿತ್ತು. ಈ ಕೇಸ್ ಸಂಬಂಧ ಎನ್ಐಎ ಟೀಮ್ ಹಲವರನ್ನ ಬಂಧಿಸಿತ್ತು.
ಕರಾಟೆ ಕ್ಲಾಸ್ನಲ್ಲಿದ್ದವರ ವಿಚಾರಣೆ, ಮತ್ತಷ್ಟು ರಹಸ್ಯ ಸ್ಫೋಟ. ಉಗ್ರವಾದದ ಕಳ್ಳದಾರಿ ನೋಡಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಯಾಕಂದ್ರೆ ಕರಾಟೆ ನೆಪದಲ್ಲೇ ಪಿಎಫ್ಐ ಸದಸ್ಯರಿಗೆ ಉಗ್ರ ಪಾಠ ಮಾಡಲಾಗ್ತಿತ್ತು ಅನ್ನೋ ಅಸಲಿ ಸತ್ಯ ಹೊರಬಿದ್ದಿದೆ. ಈ ಕುರಿತ ಸ್ಫೋಟಕ ಮಾಹಿತಿ ಎಲ್ಲಿದೆ ನೋಡಿ. ನಿಜ, ಕರಾಟೆ ಕ್ಲಾಸ್ನಲ್ಲಿದ್ದವರನ್ನ ಎನ್ಐಎ ಅಧಿಕಾರಿಗಳು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ವೇಳೆ ಮತ್ತಷ್ಟು ರಹಸ್ಯಗಳು ಬಯಲಾಗಿವೆ. ದೇಶದಾದ್ಯಂತ ಕರಾಟೆ ಕ್ಲಾಸ್ ಮೂಲಕ ಸಂಚು ಮಾಡ್ತಿದ್ದವರ ಬಗ್ಗೆ ಬಂಧಿತರು ತಪ್ಪೊಪ್ಪಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಸಂಚು ಮಾಡುತ್ತಿದ್ದರ ಬಗ್ಗೆಯೂ ಕೂಡ ಆರೋಪಿಗಳು ಮಾಹಿತಿ ಬಿಚ್ಚಿಟ್ಟಿದ್ದಾರೆ. ಇನ್ನು ಈ ಹಿಂದೆ ಎನ್ಐಎ ಬಳಿ ಇದ್ದ ಮಾಹಿತಿ ಮತ್ತು ಈ ಕೇಸ್ಗೆ ಒಂದಕ್ಕೊಂದು ಲಿಂಕ್ ಆಗ್ತಿದೆ. ಈ ಮುಂಚೆ ಅಲರ್ಟ್ ಆಗಿದ್ದ ಎನ್ಐಎಗೆ ಕರಾಟೆ ಕ್ಲಾಸ್ನಿಂದ ತನಿಖೆ ಚುರುಕಾಗಿದ್ದು, ಪ್ಲಾನಿಂಗ್, ಫಂಡಿಂಗ್ ಮಾಡಿದ್ರ ಬಗ್ಗೆಯೂ ಕೂಡ ಮಾಹಿತಿ ಬಯಲಾಗಿದೆ. ಒಟ್ನಲ್ಲಿ ದೇಶದಲ್ಲಿ ವಿಧ್ವಂಸಕ ಕೃತ್ಯಕ್ಕೆ ಪಿಎಫ್ಐ ಸಂಚಿನ ಕುರಿತು ಅದರ ಅಕ್ರಮ ಚಟುವಟಿಕೆಗಳ ಬಗ್ಗೆ ಎನ್ಐಎ ತೀವ್ರ ತನಿಖೆ ನಡೆಸುತ್ತಿದೆ. ಖತರ್ನಾಕ್ ಮುಖಂಡರು ಸೇರಿದಂತೆ ಮೋಸ್ಟ್ ವಾಂಟೆಡ್ ಆರೋಪಿಗಳನ್ನ ಬಲೆಗೆ ಕೆಡವಿ ಬಾಯಿ ಬಿಡಿಸುತ್ತಿದ್ದಾರೆ. ಪ್ರಜ್ವಲ್, TV9, Bengaluru.